ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತು ಬೆಳಗ್ಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತು ನಿಮಗೆ ಒಂದು ಎರಡು ರೆಸಿಪಿ ಹಾಗೆ ಒಂದು ಫೇಸ್ ಕ್ರೀಮನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ನಿನ್ನೆ ವ್ಲಾಗಲ್ಲಿ ನೋಡಿದ್ರಿ ನಾನು ನನ್ನ ರಾತ್ರಿ ಅಂದರೆ ಏನೆಲ್ಲ ನೆನೆಸಿಡ್ತೀನಿ ನನ್ನ ಡಯಟ್ ರುಟೀನಲ್ಲಿ ಅಂತ ಅಂದ್ಬಿಟ್ಟು. ಇವಾಗ ನಾನು ಬೆಳಗ್ಗೆ ಎದ್ದು ಒಂದು ಗ್ಲಾಸು ಬಿಸಿನೀರು ಕುಡಿದು ಇವಾಗ ನಾನಿಲ್ಲಿ ಬ್ಲ್ಯಾಕ್ ರೈಸನ್ ಅಂದರೆ ಒಣ ದ್ರಾಕ್ಷಿ, ಕಪ್ಪು ಒಣ ದ್ರಾಕ್ಷಿ ನೀರನ್ನು ತೊಗೊಳ್ತಾ ಇದ್ದೀನಿ. ಹಾಗೆ ಇದು ಮೆಂತೆ ನೀರು, ಒಂದು ಅರ್ಧ ಸ್ಪೂನಷ್ಟು ಮೆಂತೆನ ನೆನೆಸಿಟ್ಟಿರ್ತೀನಿ. ಹಾಗೆ ಇದು ಬಂದು ಬಾದಾಮಿ, 5ರಿಂದ 6 ಬಾದಾಮಿನ ಡೈಲಿ ಬೆಳಗ್ಗೆ ಟೈಮು ತಿಂತೀನಿ. ಇದು ಬಂದು ಫೇಸ್ ಕ್ರೀಮ್ ಮಾಡೋದಕ್ಕೆ, ಇದು ಬಂದು ನೀರು ದೋಸೆ ಮಾಡೋದಕ್ಕೆ ಅಕ್ಕಿ ರಾತ್ರಿ ನೆನೆಸಿಟ್ಟಿದ್ದೆ. ನೀವು ರಾತ್ರಿ ನೆನೆಸಿಡೋಕ್ಕಾಗಿಲ್ಲ ಅಂದ್ರೂ ಬೆಳಗ್ಗೆ ಒಂದೆರಡು ಅವರ್ ಮುಂಚೆ ನಾವು ಟಿಫನ್ ಅಂದರೆ ದೋಸೆ ಮಾಡೋದಕ್ಕಿಂತ ಮುಂಚೆ ಒಂದೆರಡು ಅವರ್ ನೆನೆಸಿ ಇಟ್ಕೊಳ್ಬೋದು. ಇದು ನೋಡ್ತಿದ್ರಲ್ಲ ಅಕ್ಕಿ ಮತ್ತು ಬಾದಾಮಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕ್ರೀಮ್ ಮಾತ್ರ ನಮ್ಮ ಸ್ಕಿನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಅಗಸೆ ಬೀಜನ ನೆನೆಸ್ತೀನಿ. ಅದು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಅದು ಸ್ಕಿಪ್ ಅಂದರೆ ನೆನೆಸಿರೋದು, ಅದು ವಿಡಿಯೋ ಸ್ಕಿಪ್ ಆಗಿದೆ. ಇದನ್ನು ನಾನು ಆಮೇಲೆ ತೋರಿಸ್ತೀನಿ. ಇವಾಗ ಟಿಫನ್ಗೆ ರೆಡಿ ಮಾಡ್ಕೊಳ್ಳೋಣ. ನಾನೇನು ಈಗ ದ್ರಾಕ್ಷಿಯನ್ನು ನೆನೆಸಿಟ್ಟಿದ್ದೆ ನೋಡಿ ರಾತ್ರಿ. ಇವಾಗ ಇದನ್ನು ಕುಡಿತೀನಿ. ಮತ್ತು ಆ ದ್ರಾಕ್ಷಿ ನಾನು ವೇಸ್ಟ್ ಮಾಡೋದಿಲ್ಲ, ತಿಂತೀನಿ ನಾನು. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈಗ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಏನು ನೀರು ದೋಸೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿನ ರಾತ್ರಿ ನೆನೆಸಿಟ್ಟಿದ್ದೆ. ನೀವಿಲ್ಲಾಂದರೆ ಬೆಳಗ್ಗೆ ಬೇಕಾದರೂ ನೆನೆಸ್ಕೊಳ್ಬೋದು, ಅದು ಒಂದೆರಡು ಅವರ್ ನೆಂದರೆ ಸಾಕಾಗುತ್ತೆ. ಈಗ ಇದಕ್ಕೆ ತೆಂಗಿನಕಾಯಿಯನ್ನು ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕಿದಷ್ಟು ಟೇಸ್ಟ್ ಇರುತ್ತೆ. ಈಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟು ಉಪ್ಪು, ತೆಂಗಿನಕಾಯಿ, ಅಕ್ಕಿ, ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೋಬೇಕು. ಅಂದರೆ ತುಂಬ ಫುಲ್ಲು ಪ್ಲೈನ್ ಅಂದರೆ ನಯಸ್ಸಾಗಬೇಕು ಹಿಟ್ಟು, ಆ ಥರ ರುಬ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ ಇದು. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ದೋಸೆ ಮಾಡ್ತಾಯಿದ್ರು, ಅದು ಕಾಯಿ ದೋಸೆ ಅಂತ ಹೇಳಿ ಮಾಡ್ತಾಯಿದ್ರು. ಇದನ್ನು ನಾವು ನೀರು ದೋಸೆ ಅಂತ ಅಂತೀವಿ. ಅಂದರೆ ತೋಟದಲ್ಲಿ ತುಂಬ ಕಾಯಿ ಬಿಡ್ತಾಯಿದ್ದು ನೋಡು, ಬೀಳ್ತಾಯಿದ್ದವು. ಏನೋ ಗೊನೆಯಲ್ಲಿ ಕಾಯಿ ಜಾಸ್ತಿ ಆಗಿ ಬೀಳ್ತಾಯಿದ್ದು. ಅವನ್ನ ಆ ಥರ ತಂದುಬಿಟ್ಟು ದೋಸೆ ಮಾಡೋರು ನಮ್ಮಮ್ಮ. ಅಕ್ಕಿ ಕಮ್ಮಿ ಹಾಕ್ತಾಯಿದ್ರು, ಕಾಯಿ ಜಾಸ್ತಿ ಹಾಕಿ ಮಾಡ್ತಾಯಿದ್ರು. ಅದಂತೂ ತುಂಬ ಅಂದರೆ ತುಂಬ ಟೇಸ್ಟಿ ಆಗೋದು. ನಾವು ಯಾವ ದೋಸೆ ಮಾಡ್ತೀವಿ ನೋಡಿ, ಸೇಮ್ ಅದೇ ಥರನೇ ಮಾಡ್ಕೊಳ್ಬೇಕು. ಅಂದರೆ ಕಾಯಿ ಜಾಸ್ತಿ ಹಾಕಬೇಕು. ಈಗ ಹೋದ್ರು ನಮ್ಮನ ಮನೆಗೆ ಹೋದ್ರೂ ಒಂದೊಂದು ಟೈಮ್ ಮಾಡ್ತಾ ಇರುತ್ತೆ. ಅವಾಗ ನಾವು ಚಿಕ್ಕವರಿದ್ದಾಗಂತೂ ತುಂಬ ಅಂದರೆ ತುಂಬ ತಿಂದಿದ್ದೀವಿ ದೋಸೆ. ಯಾವಾಗಲೂ ಅಂದರೆ ಕಾಯಿ ಬಿದ್ದಾಗೆಲ್ಲ ಆ ಥರ ದೋಸೆನ ಮಾಡ್ತಾಯಿದ್ರು. ಅವು ವೇಸ್ಟ್ ಆಗ್ತವೆ ಅಲ್ಲ, ಹಾಗಾಗಿ ಅಂದರೆ ತುಂಬ ಬಲ್ತಿರ್ತಾನೆ ಇರ್ತಿರ್ಲಿಲ್ಲ, ತೆಳುವೂ ಇರ್ತಿರ್ಲಿಲ್ಲ, ಎಳೆವೂ ಇರ್ತಿರ್ಲಿಲ್ಲ, ಸ್ವಲ್ಪ ಒಂದು ಮೀಡಿಯಮ್ಗೆ ಇರ್ತಿದ್ದು ನೋಡಿ. ಅಂಥವನ್ನ ಆ ಕಾಯನ್ನು ರುಬ್ಬಿ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬ ಟೇಸ್ಟಿ ಆಗ್ತಿತ್ತು. ಈಗ ನೋಡಿ ನಾನು ನೀರನ್ನು ಹಾಕಿ ಎತ್ತಿಡ್ತಾಯಿದ್ದೀನಿ. ಈಗಾಗೆ ಮತ್ತು ಚಟ್ನಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಂಬಿನೇಷನ್ ಬಂದು ತೆಂಗಿನಕಾಯಿ ಚಟ್ನಿ, ಹಾಗೆ ಇಲ್ಲಾಂದರೆ ಏನಾದರೂ ನಾನ್ ವೆಜ್ ತಿನ್ನೋರಾಗಿದ್ದರೆ ಮೀನು ಸಾರು ಟೇಸ್ಟ್ ಇರುತ್ತೆ, ಹಾಗೆ ಮಸಾಲೆ ಸಾರು ಟೇಸ್ಟ್ ಇರುತ್ತೆ, ಹಾಗೆ ಚಿಕನ್ ಸಾರು ಕೂಡ ಟೇಸ್ಟ್ ಆಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ನು. ಈಗ ನಾನಿಲ್ಲಿ ಚಟ್ನಿಗೆ ಚಟ್ನಿ ಏನು ತೆಂಗಿನಕಾಯಿ ಮತ್ತು ಏನು ಸ್ವಲ್ಪ ಕರಿಬೇವನ್ನು ಹುರ್ಕೊಂಡಿದ್ದೀನಿ. ಕರಿಬೇವು ಹಾಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಇಷ್ಟು ಹಾಕಿ ರುಬ್ಕೊಳ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು ಬಿಳಿ ಕಡಲೆ, ಅಂದರೆ ನಾವೇನು ಹಚ್ಚಕಡಲೆ ಅಂತ ಅಂತೀವಿ ನೋಡಿ, ಅದು ಹಾಕಿ ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ತೀನಿ. ಇದು ತುಂಬ ಸಣ್ಣಕ್ಕೆ ರುಬ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕು. ನಾವೇನು ನಾನ್ ವೆಜ್ ತಿನ್ನಲ್ಲ, ಹಾಗೆ ಏನು ಸಾರು ಈ ಥರ ಏನಿಲ್ಲ ಅಂತಂದರೆ ನಾವು ಈ ಥರ ಚಟ್ನಿ ಕೂಡ ನಾವು ಇದಕ್ಕೆ ಮಾಡ್ಕೊಳ್ಬೋದು. ಇದಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ನೀರು ದೋಸೆಗೆ. ನೋಡಿ, ಚಟ್ನಿ ಕೂಡ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿತ್ತು. ನೀರು ದೋಸೆ ಅಂದರೆ ನನಗೆ ತುಂಬ ಇಷ್ಟ, ಅದರಲ್ಲೂ ಫೇವ್ರೇಟು, ನಮ್ಮ ಮನೆಯವ್ರಿಗೂ ಕೂಡ ಇಷ್ಟನೇ. ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಅಂದರೆ ಏನಾದರೂ ಬೇಗ ಹಾಕಬೇಕು, ಮತ್ತು ಟಿಫನ್ ಮಾಡೋದಕ್ಕೆ ಏನು ಕೆಲವೊಂದು ಸಲ ಹಸಿಮೆಣಸಿನ್ಕಾಯಿ ಏನೇ ಇರಲ್ಲ ಅಂತಂದರೆ ಈ ಥರ ನೀರು ದೋಸೆನ ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ದೋಸೆ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಹಂಚನ್ನು ಇಟ್ಟಿದ್ದೀನಿ, ತವ ಇಟ್ಟಿದ್ದೀನಿ. ತವ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಈರುಳ್ಳಿನಲ್ಲಿ ಚೆನ್ನಾಗಿ ಉಜ್ಕೊಳ್ಬೇಕು. ಈರುಳ್ಳಿನಲ್ಲಿ ಉಜ್ಜಿದ್ರೆ ಅದು ಅಂಟೋದಿಲ್ಲ, ಚೆನ್ನಾಗಿ ದೋಸೆ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ನಾನಿಲ್ಲಿ ಈ ಥರ ದೋಸೆನ ಹಾಕ್ತಾಯಿದ್ದೀನಿ. ಇದು ಇನ್ನೂ ತೆಳು ಹಾಕಬೇಕು. ನಮ್ಮ ಮನೆಯವ್ರಿಗೆ ಸ್ವಲ್ಪ ದಪ್ಪ ಇರಬೇಕು. ದಪ್ಪ ಇದ್ದರೆ ಅವ್ರಿಗೆ ಸ್ಮೂತ್ ಇರುತ್ತೆ ನೋಡಿ, ಅವರಿಗೆ ಟೇಸ್ಟ್ ಇರುತ್ತೆ. ನನಗೆ ತುಂಬ ತೆಳು ಇರಬೇಕು, ಹಾಗಾಗಿ ಇದನ್ನು ಅವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಸ್ವಲ್ಪ ದಪ್ಪನಾಗೆ ಹಾಕಿದ್ದೀನಿ. ಮತ್ತು ಸಣ್ಣ ಉರಿ ಇಟ್ಕೊಂಡು ಇದು ಯಾವುದೇ ಎಣ್ಣೆ ಆಗಲಿ ತುಪ್ಪ ಆಗಲಿ ಏನು ಕೂಡ ಹಾಕೋ ಹಾಗಿಲ್ಲ, ನಾನೇನು ಹಾಕೋದಿಲ್ಲ, ಹಾಗೆ ಬೇಯಿಸ್ಕೊಳ್ತೀನಿ. ಒಂದು ಸೈಡ್ ಬೇಯಿಸ್ಕೊಳ್ಬೇಕು. ಮತ್ತು ಸಣ್ಣ ಉರಿ ಇಟ್ಕೊಂಡೇ ಬೇಯಿಸ್ಕೋಬೇಕು ಇದನ್ನು. ನೋಡಿ, ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ಈ ಥರ ಟ್ರೈ ಮಾಡಿ ನೋಡಿ. ನೀರು ದೋಸೆ ನನ್ನ ಫ್ರೆಂಡ್ ಅಂತ ಇರ್ತಾರೆ, ನನಗೆ ನೀರು ದೋಸೆ ಆ ಥರ ಮಾಡೋಕ್ಕೆ ಬರೋದಿಲ್ಲ, ಅಂಟ್ಕೊಳ್ತವೆ ಅಂತಂತ ಹೇಳ್ತಾ ಇರ್ತಾರೆ. ನೋಡಿ, ಈ ರೀತಿಯಲ್ಲಿ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಈಸಿ ಕೂಡ ಮಾಡುವಂಥದ್ದು. ನೋಡಿ, ಏನು ಸ್ವಲ್ಪನೂ ಕೂಡ ಅಂಟ್ಕೊಳ್ಳೋದಿಲ್ಲ ಮತ್ತು ಕೀಳೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ. ನೋಡಿ, ಇವಾಗ ಇನ್ನೊಂದು ಹಾಕ್ತಾಯಿದ್ದೀನಿ. ಅದೇ ಥರ ಸೇಮ್ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಆ ಈರುಳ್ಳಿನಲ್ಲಿ ಸ್ವಲ್ಪ ಉಜ್ಜಿಬಿಟ್ಟು ಈ ಥರ ಹಾಕಿದರೆ ಆಯಿತು. ನೋಡಿ, ಇವಾಗ ನಾನಿಲ್ಲಿ ತೆಳು ಮಾಡ್ಕೊಂಡಿದ್ದೀನಿ. ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಬೇಕಾದರೂ ಕೂಡ ನೀವು ಮಾಡ್ಕೊಳ್ಬೋದು. ನೋಡಿ, ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಿರ್ಬೋದು ಎಷ್ಟು ತೆಳುವಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಏನು ಪೇಪರ್ ಇರುತ್ತೆ ನೋಡಿ, ಆ ಥರ ಇರುತ್ತೆ. ನಾವು ಇನ್ನೂ ಸ್ವಲ್ಪ ರೋಸ್ಟ್ ಮಾಡಿದ್ರೆ ಆ ಪೇಪರ್ ಇರುತ್ತೆ ನೋಡಿ, ಆ ಥರ ಇರುತ್ತೆ. ನೋಡಿ, ಟಿಫನ್ ನೀರು ದೋಸೆ ರೆಡಿ ಆಯಿತು. ಬನ್ನಿ, ನಾನು ಟಿಫನ್ ಮಾಡಿ ಆಮೇಲೆ ನಾನು ಸಿಗ್ತೀನಿ.
ಆ ಟಿಫನ್ನೆಲ್ಲ ಆದಮೇಲೆ ಇವಾಗಂತೂ ಹಣ್ಣಿನ ಸೀಸನ್ನು, ಇದು ಸೀತಾಫಲ ಅಂತ ಅಂತೀವಿ ನಮ್ಮ ಕಡೆ. ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಎಲ್ಲ ಹಣ್ಣು ಕೂಡ ನಾನು ಇಷ್ಟಪಟ್ಟೆ ತಿಂತೀನಿ. ಅಂದರೆ ಆ ಡಯಟಲ್ಲಿ ಸ್ವಲ್ಪ ಹಣ್ಣನ್ನು ಕೂಡ ನಾವು ಏನು ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ನಮ್ಗೆ ಹಣ್ಣಂದರೆ ನಮ್ಮ ಡಯಟಲ್ಲೂ ಕೂಡ ಒಳ್ಳೆ ಯೂಸ್ ಆಗುತ್ತೆ ಹಣ್ಣು ತಿನ್ನೋದ್ರಿಂದ. ಹಾಗಾಗಿ ಟಿಫನ್ ಎಲ್ಲ ಮುಗಿಸಿ ಆದಮೇಲೆ ಒಂದು ಹಣ್ಣನ್ನು, ಯಾವುದು ಹಣ್ಣಿರುತ್ತೆ ಅದನ್ನು ಡೈಲಿ ಒಂದು ಸುಮಾರು ಒಂದು 11, 11:30ಗೆ ತಿಂತೀನಿ. ನೋಡಿ, ಮಳೆ ನಮ್ಮೂರಲ್ಲಿ ಸುಮಾರು ಒಂದು ವಾರ ಆಗಿದೆ ಬಿಸಿಲಂತ ನೋಡಿ. ಆ ಮಲಸೀಮೆ ಸೈಡ್ ಇರುತ್ತೆ ನೋಡಿ, ಆ ಥರ ಆಗ್ಬಿಟ್ಟಿದೆ ಮೋಡ ನೋಡಿ. ಬೆಳಗ್ಗೆ ಇವಾಗ ಸುಮಾರು ಬಂದು 11 ಗಂಟೆ ಆಗಿದೆ. ಬೆಳಗ್ಗೆಯಿಂದನೂ ಇದೇ ಥರ ಬರ್ತಾ ಇದೆ ಮಳೆ ನೋಡಿ. ಬಿಸಿಲಂತಲೇ ನೋಡಿಲ್ಲ ಅಷ್ಟು. ಸುಮಾರಿಗೆ ಒಂದು ವಾರ ಆಗಿತ್ತೆ ಮಳೆ, ಇದೇ ಥರ ಮಳೆ ಬರ್ತಾ ಇದೆ ಬೆಳಗ್ಗೆ ರಾತ್ರಿ. ನಿಮ್ಮೂರಲ್ಲಿ ಈ ಥರ ಮಳೆ ಬರ್ತಾ ಇದೆಯಾ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿ. ನೋಡಿ ಮೋಡ ಎಷ್ಟು ಮೋಡ ಆಗಿದೆ. ಬಟ್ಟೆನೂ ಸರಿಯಾಗಿ ಒಣಗ್ತಾ ಇಲ್ಲ, ಬಟ್ಟೆ ಎಲ್ಲ ಒಳಗಡೆನೆ ಒಣಗಾಕೊಳ್ತಾ ಇದ್ದೀವಿ. ಗಾಳಿ ಮಳೆ ಸ್ವಲ್ಪ ಕಮ್ಮಿ ಆಯ್ತಂದರೆ ಹೊರಗೆ ಹಾಕಬೇಕು, ಆಮೇಲೆ ಒಳಗಡೆ ತಂದು ಹಾಕಬೇಕು, ಆ ಥರ ಆಗಿದೆ ನೋಡಿ ಮೋಡ. ನೋಡಿ ಮಳೆ ಮೋಡ ಯಾವ ಥರ ಆಗಿದೆ. ಬನ್ನಿ ಇವಾಗ ಫೇಸ್ ಕ್ರೀಮ್ ಯಾವ ಥರ ಮಾಡೋದಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಮಾಡೋಕ್ಕೆ ಆಗಲಿಲ್ಲ, ಮಳೆ ಬರ್ತಿತ್ತು, ಕರೆಂಟ್ ಇರಲಿಲ್ಲ ಅಲ್ಲ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅಗಸೆ ಬೀಜನ ನೆನೆಸಿಟ್ಟಿದ್ದೆ, ಅದು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಅಗಸೆ ಬೀಜ ಸುಮಾರು 1 ಅವರ್ ನೆಂದರೆ ಸಾಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಬೆಳಗ್ಗೆನೇ ನೆನೆಸಿದ್ದೆ, ರಾತ್ರಿ ನೆನೆಸಬಾರ್ದು, ಬೆಳಗ್ಗೆ ನೆನೆಸ್ಬೇಕು ಅಗಸೆ ಬೀಜನ. ಇವಾಗ ನಾನಿಲ್ಲಿ ಬಾದಾಮಿ, ನಾನೇನು ಹಾಲು ಮುಳುಗೋ ಥರ ಹಾಕಿದ್ದೆ ನೋಡಿ, ಎಲ್ಲದೂ ಚೆನ್ನಾಗಿ ನೆಂದ್ಕೊಂಡಿದೆ. ಇವಾಗ ನಾನಿಲ್ಲಿ ಬಾದಾಮಿ ಸಿಪ್ಪೆನ ತಕ್ಕೊಳ್ತಾ ಇದ್ದೀನಿ. ಬಾದಾಮಿ ಸಿಪ್ಪೆ ಹಾಕ್ಬಾರ್ದು, ಇಲ್ಲಾಂದರೆ ತರಿ ತರಿ ಆಗಿಬಿಡುತ್ತೆ. ಬಾದಾಮಿ ಸಿಪ್ಪೆ ಹಾಕಿದರೆ ತರಿ ತರಿ ಆಗುತ್ತೆ. ಹಾಗಾಗಿ ಸಿಪ್ಪೆನ ತೆಗಿತಾ ಇದ್ದೀನಿ. ಈ ಥರ ಸಿಪ್ಪೆ ಎಲ್ಲ ತಕ್ಕೊಂಡ್ಬಿಟ್ಟು ನಾವೇನು ಅಕ್ಕಿ ಮತ್ತು ಅಗಸೆ ಬೀಜ ಹಾಲು ಐತೆ ನೋಡಿ, ಇಷ್ಟು ಹಾಕ್ಕೊಂಡು ರುಬ್ಕೊಳ್ಬೇಕು. ನೋಡಿ ಇವಾಗ ನಾನು ಈ ಥರ ಎಲ್ಲ ಸಿಪ್ಪೆನ ತೆಗೆದು ಹಾಕ್ಕೊಂಡಿದ್ದೀನಿ. ಈಗ ನಾನು ಏನು ಅಗಸೆ ಬೀಜ ಹಾಕಿದ್ದೆ ನೋಡಿ, ಅಗಸೆ ಬೀಜ ಮತ್ತು ಅಕ್ಕಿ ಎರಡನ್ನೂ ಕೂಡ ನಾನಿಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸ್ಬಾರ್ದು. ನಮಗೇನಾದರೂ ಇನ್ನೂ ಸ್ವಲ್ಪ ನೀರು ಬೇಕಂತಂದರೆ ಹಾಲನ್ನೇ ಹಾಕ್ಕೊಳ್ಬೋದು. ಅಂದರೆ ರುಬ್ಬೋದಕ್ಕೆ ಹಾಕ್ತಾ ಇಲ್ಲ ಅಂತಂದರೆ ನೀವು ಬೇಕಿದ್ರೆ ಹಸಿ ಹಾಲನ್ನೇ ಇನ್ನೂ ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೊಂಡು ನೀವು ಪೇಸ್ಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಹಸಿ ಹಾಲು ಏನೂ ಕೂಡ ಹಾಕ್ಕೊಂಡಿಲ್ಲ, ನನಗೆ ಸರಿಯಾಯಿತು. ಅಂದರೆ ನಾನು ಒಂದೇ ಮೆಜರ್ಮೆಂಟಲ್ಲಿ ಹಾಕಿದ್ದೆ, ಹಾಗಾಗಿ ಸರಿಯಾಗಿದೆ. ನಿಮಗೇನಾದರೂ ರುಬ್ಬಕ್ಕಾಗ್ತಾ ಇಲ್ಲ, ಗಟ್ಟಿ ಗಟ್ಟಿ ಆಗ್ತಾಯಿದೆ ಅಂತಂದರೆ ನೀವು ಒಂದು ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೊಂಡು ನೀವು ಈ ಥರ ಪೇಸ್ಟನ್ನು ಮಾಡ್ಕೊಳ್ಬೋದು. ನೋಡಿ ಎಷ್ಟು ನಯಾಸಾಗುತ್ತೆ ಅಷ್ಟು ನಯಾಸಾಗಿ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಜರಡಿನಲ್ಲಿ ಈ ಥರ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅಗಸೆ ಬೀಜ ಹಾಕಿರೋದ್ರಿಂದ ತರಿ ತರಿ ಆಗಿರುತ್ತೆ ನೋಡಿ, ಹಾಗಾಗಿ ಇಲ್ಲ ನಿಮಗೆ ತರಿ ತರಿಯಾಗೆ ಇರಲಿ, ಸ್ಕ್ರಬ್ ಥರನೇ ಆಗುತ್ತೆ ಅಂತಂದರೆ ನೀವು ಹಾಗೆ ಡೈರೆಕ್ಟಾಗೆ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ತರಿ ತರಿಯಾಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಈ ಥರ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪನೇ ಮಾಡಿಟ್ಕೊಂಡ್ಬಿಟ್ಟು ನಮಗೆ ಯಾವಾಗ ಬೇಕು ಅವಾಗ ಖಾಲಿ ಆದಾಗೆಲ್ಲ ನಾವು ಈ ಥರ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಬೋದು. ಒಂದೇ ಸಲ ಜಾಸ್ತಿ ಮಾಡಿ ಇಟ್ಕೊಳೋದಕ್ಕಿಂತ ಈ ಥರ ಸುಮಾರು ಒಂದು ವಾರಕ್ಕೆ 15 ದಿವಸಕ್ಕೆ ಆಗುವಷ್ಟು ನಾವು ಮಾಡಿ ಇಟ್ಕೊಳ್ಬೋದು. ಮಾಡಿ ಇಟ್ಕೊಂಡು ನಮಗೆ ಯಾವಾಗ ಅಂದರೆ ಡೈಲಿ ಪ್ರತಿದಿನ ನೀವು ರಾತ್ರಿ ಬೇಕಾದ್ರೂ ಇದನ್ನು ಮುಖಕ್ಕೆ ಹಚ್ಕೊಂಡು ಹಾಗೆ ಮಲ್ಕೊಳ್ಬೋದು. ಇಲ್ಲ ನಮಗೆ ಒಂಥರ ಇರಿಟೇಟ್ ಆಗುತ್ತೆ ಅಂತ ಅನ್ನೋರು ನೀವು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ 1 ಅವರು ಹಚ್ಚಿ 1 ಅವರ್ ಇಲ್ಲಾಂದರೆ ಒಂದು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆ ಬಿಟ್ಬಿಟ್ಟು ನೀವು ಸ್ನಾನಕ್ಕೆ ಹೋದರೆ ಆಯಿತು. ಇಲ್ಲಾಂದರೆ ಹಾಗೆ ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನೀವು ಮುಖನ ತೊಳ್ಕೊಂಡ್ರೆ ಆಯಿತು. ನಾನಿವಾಗ ಇದಕ್ಕೆ ಅಲೋವೆರಾ ಜೆಲ್ಲನ್ನು ಹಾಕ್ತಾಯಿದ್ದೀನಿ. ನೀವು ಮನೆಯಲ್ಲೇ ಇದ್ದರೆ ಅದನ್ನು ಕೂಡ ನೀವು ರುಬ್ಬಿ ಹಾಕ್ಕೊಳ್ಬೋದು. ಇದು ಮನೆಯಲ್ಲಿ ಇತ್ತು, ಹಾಗಾಗಿ ಇದು ಮೆಡಿಕಲಲ್ಲಿ ತಂದಿದ್ದು ಇತ್ತು. ಹಾಗಾಗಿ ಇದನ್ನ ಒಂದು ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದು 2 ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ನಮಗೆ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಮಾಯ್ಶ್ಚರೈಸರ್ ಆಗುತ್ತೆ, ಹಾಗೆ ಗ್ಲೋ ಕೊಡುತ್ತೆ. ಮತ್ತು ಯಾರಿಗೆಲ್ಲ ಪಿಗ್ಮೆಂಟೇಷನ್ನು ಹಾಗೆ ಕಪ್ಪು ಕಲೆಗಳಿರುತ್ತೆ ನೋಡಿ, ಅದನ್ನೆಲ್ಲ ಕೂಡ ಕಲೆಗಳು ಎಲ್ಲ ಹೋಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಕ್ರೀಮು. ಯೂಸ್ ಮಾಡಿ. ಯಾರಿಗೆಲ್ಲ ಪಿಗ್ಮೆಂಟೇಷನ್ ಇದೆ, ಹಾಗೆ ಪಿಂಪಲ್ ಮಾರ್ಕ್ ಇದೆ, ನಂದು ಬಂದು ಆಯಿಲ್ ಸ್ಕಿನ್ನ, ಹಾಗಾಗಿ ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ಸ್ವಲ್ಪ ಹಾಕ್ತೇನೆ. ನೀವು ಬೇಕಿದ್ರೆ ಒಂದು ಸ್ಪೂನ್ ಬೇಕಾದ್ರೂ ಹಾಕ್ಕೊಳ್ಬೋದು. ನೋಡಿ, ಇಷ್ಟು ಹಾಕ್ಕೊಂಡು ನಾನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳುವಾಗ ನಮ್ಗೊಂಥರ ಕ್ರೀಮ್ ಥರ ಬರುತ್ತೆ. ನಿಮಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಳುವಾಗ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಕ್ರೀಮ್ ಥರ ಬರುತ್ತೆ. ಇದನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಇದೆ. ನೀವು ಒಂದು ವಾರ ಇದನ್ನು ಒಂದು ವಾರ ಯೂಸ್ ಮಾಡಿ ನೋಡಿ, ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ನೋಡಿ, ಇದನ್ನು ಈಗ ಒಂದು ಬಾಟಲ್ಗೆ ನಾನು ಹಾಕಿ ಇಟ್ಕೊಳ್ತೀನಿ. ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು, ಹೊರಗಡೆ ಇಡಬಾರ್ದು. ಯಾಕಂದರೆ ನಾವು ಹಸಿ ಹಾಲು ಮತ್ತು ಅಕ್ಕಿ ಹಾಕಿರೋದ್ರಿಂದ ಕೆಡುತ್ತೆ. ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ಇದನ್ನು ಯೂಸ್ ಮಾಡ್ಕೋಬೇಕು. ನಾನಂತೂ ಇದನ್ನ ಸ್ವಲ್ಪನೂ ವೇಸ್ಟ್ ಮಾಡೋಕ್ಕೆ ಇಷ್ಟಪಟ್ಟಿಲ್ಲ, ಅಷ್ಟು ಚೆನ್ನಾಗಿದೆ, ರಿಸಲ್ಟ್ ಕೂಡ ಅಷ್ಟು ಚೆನ್ನಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಹಾಗೆ ಇವತ್ತಿನ ಒಂದು ಫೇಸ್ ಕ್ರೀಮ್ ಅಂದರೆ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿರೆಲ್ಲ ನೋಡ್ತಾ ಇದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ, ಅಲ್ಲಿವರೆಗೂ ನಮಸ್ಕಾರ.